ಅಪ್ಪ, ಅಪ್ಪ, ಅಮ್ಮ ಎಲ್ಲಿ ಕಾಣಿಸ್ತಾನೆ ಇಲ್ಲ. ನನ್ಗೆ ಹೊಟ್ಟೆ ಹಸಿವಾಗಿದೆ, ಅದರಲ್ಲೂ ಒತ್ತಾಗ್ಬಿಟ್ಟಿದೆ, ನಿದ್ದೆ ಸಹ ಬರ್ತಾ ಇದೆ. ಹ್ಮ್, ಅಮ್ಮ ಊಟಕ್ಕೆ ಇಟ್ಕೊಡೋ ಬಿಟ್ಟು ಎಲ್ಲಿಗೆ ಹೋಗಿದ್ದಾಳಪ್ಪ? ಆ, ನೋಡಿದೀಯಾ ಅಮ್ಮನ? ಅಯ್ಯೋ ಇಲ್ಲಪ್ಪ ಶಿವು, ನಾನೂನು ನೋಡಿಲ್ಲ. ನಾನು ಈಗ ಹೊರಕ್ ಹೋದಾನು, ಈಗ ಬಂದೀನಿ. ಏನೋ ಇವತ್ತು ಸರೋಜಿತಲ್ಲಿ ಮಲ್ಗಕ್ ಹೋಗ್ತೀನಿ ಅಂದಿದ್ವು, ಇನ್ನು ಹೋಗ್ಯಾಳ ಏನ್ ಮಾಡ್ಯಾಳಪ್ಪ ನನ್ಗೂ ಗೊತ್ತಿಲ್ಲ, ನಾನು ಈಗ ಬಂದಿದ್ದೀನಿ. ಅಯ್ಯೋ ಹೌದೇನಪ್ಪ, ಈಗ ನನಗೆ ಹೊಟ್ಟೆ ಹಸಿವಾಗಿದೆ. ಆ, ಅಡಿಗೆ ಮಾಡೋಗಿತ್ತೋ ಇಲ್ಲ ಹಾಗಾದ್ರೆ ಅಮ್ಮ? ಅಯ್ಯೋ ನಿನ್ನೆಯಿಂದ ನಿಮ್ಮಮ್ಮ ಏನು ಕೆಲಸ ಮಾಡವಳ್ಳು. ಗೌರಿ ಹೋದಾಗ ಎರಡು ದಿನ ಮಾಡಿದ್ಲು. ಈಗ ನಿಮ್ ಫ್ರೆಂಡು ಚಾರು ಬಂದಿದ್ದಾಳಲ್ಲ, ಅವಳ ಎಲ್ಲ ಕೆಲಸ ಮಾಡಕತ್ತಾಳ. ನಿಮ್ಮಮ್ಮ ಏನು ಕೆಲಸ ಮಾಡವಳ್ಳು. ಆ ಆಕಿನ ಚಾರುನ ಇವತ್ತು ಆ ರೊಟ್ಟಿ ತುಪ್ರಿಕಾಯಿ ಮಾಡ್ತೀನಿ ಅಂದಿದ್ಲು. ಆ, ಆಕೆ ಅಡ್ಗೆ ಮಾಡ್ಯಾಳೇನ? ನಿಮ್ಮವ್ವ ಏನ ಅಲ್ಲೇ ಹೋಗ್ಬಿಟ್ಟಾಳ ಅನ್ಬಿಡಪ್ಪ ಹಂಗಾರ ಸರೋಜ ಮನೆಗೆ. ಆ ಚಾರುನಾದ್ರು ಕರಿತೀನಿ ಇರು. ಆ, ಏನ್ ಮಾಡಿದಾಳ ಊಟಕ್ಕ? ಆ ಕೊಡವ, ನಮ್ ಶಿವಗ ನಿದ್ದಿ ಬಂದೈತೆ ಅಂತ ಅದ್ ಮಲಗ್ತಾನ. ಆ ನಾನು ಹೊಲಕ್ ಹೋಗ್ಬೇಕು ನೀರ್ ಇಡಾಕ, ಅಲ್ಲೇ ಒತ್ತಾಗೈತೆ ಅಂತಂದು ಆ, ಕರಿತೀನಿ ಬಾ, ನೀ ಕೂಡು ಬಾ. ಏನಪ್ಪಯ್ಯ, ಊಟ ಮಾಡಿ ನೀವೂನು ಹೊಲಕ್ ಹೋಯ್ತೀರಾ? ಅಮ್ಮನು ಸರೋಜ್ ಅಕ್ಕಂತೆಲ್ಲ ಮಲ್ಗಕ್ ಹೋಗ್ಯಾಳಂತಿ, ನೀನು ಹೊಲಕ್ ಹೋದ್ರ ಪುಟ್ಟಿ ಯಾರ್ ಚಲ್ತಿ ಮಲಗ್ತಾಳ ರಾತ್ರಿ? ಅಯ್ಯೋ ಹ್ಮ್ ಪುಟ್ಟಿನ ಹ್ಮ್ ಚಾರುಗ್ ಹೇಳ ತಗ ನಿಮ್ಮಮ್ಮ, ಹ್ಮ್ ಚಾರು ಹತ್ರ ಮಲಗ್ತಾಳ. ನೀನು ಊಟ ಮಾಡಿ ನಿಮ್ ಬೆಡ್ರೂಮ್ ಅಲ್ಲಿ ಮಲಗು, ಇಲ್ಲಿ ಚಾರುನು ಪುಟ್ಟಿನ ಇಲ್ಲಿ ಮಲಗುತ್ತಾರ ತಗ. ಅಯ್ಯೋ ದೇವ್ರೆ, ನನ್ಗೆ ಯಾಕೆ ಇಂಥ ಪರೀಕ್ಷೆ ಮಾಡ್ತಾ ಇದೀಯ? ಗೌರಿನೂ ಮನೇಲಿಲ್ಲ, ಅಪ್ಪನೂ ಈಗ ಹೊಲಕ್ ಹೋತಾರಂತ, ಅಮ್ಮನೂ ತನ್ನ ಗೆಳತಿ ಮನೆಗ್ ಹೋಗ್ಬಿಟ್ಟಾಳ. ಈಗ ಈ ಮನೇಲಿ ನಾನು ಪುಟ್ಟಿ ಹ್ಮ್, ಚಿನ್ನು ಅಷ್ಟೇ ಮಲಗ್ಬೇಕಾ? ಅಯ್ಯೋ ಏನ್ ಮಾಡ್ಲಿ ಶಿವನೇ. ಅಯ್ಯೋ ಅಪ್ಪಯ್ಯ, ಈ ಮನೇಲಿ ನಾನು ಪುಟ್ಟಿ ಆ ಚಾರುನು ಅಷ್ಟೇ ಮಲಗ್ಬೇಕಾ ಇವತ್ತು? ಹಂಗ ಹೆಂಗಾಗುತ್ತಪ್ಪಯ್ಯ? ಅಯ್ಯೋ ನಿನ್ನ, ಇದು ಒಳ್ಳೆ ಕತೆ ಆಯ್ತು ತಗ. ನೀನು ನಿನ್ ಪಾಡಿಗೆ ನಿನ್ ರೂಮ್ನ್ಯಾಗ ಮಲ್ಕ, ಆ ಪುಟ್ಟಿನು ಆ ಚಾರುನು ಇಲ್ಲಿ ಮಲಗುತ್ತಾರ, ಅದಕ್ಕೆ ಯಾಕೆ ಹಿಂಗ್ ಮಾಡಕತ್ತಿ? ಅಯ್ಯೋ ಅಪ್ಪಯ್ಯ, ಇದೆಲ್ಲ ಬ್ಯಾಡ, ನೀನ ಪುಟ್ಟಿನ್ ಕರ್ಕೊಂಡು ಇಲ್ಲೇ ಮಲಗು. ಇವತ್ ನಾನು ಹೋಗ್ಬಿಡ್ತೀನಿ ತಗ ಹೊಲಕ್ಕ, ನಾನು ಹೋಗಿ ನೀರಿಟ್ಟು ಬರ್ತೀನಿ. ಏನು ನೀನ್ ಹೋತೀಯಾ? ಅಲ್ಲೇ ಒಂದ್ಸರಿ ಕಲಿಸಿ ಆ, ನಿಮ್ಮ ಅಮ್ಮನ್ ಜೊತೆ ಬೈಸ್ಕೊಂಡಂಗ ಆಗೈತ್ ನನಗೆ. ನೀನ್ ಹೋದ್ರ ಬೆಳತನ ನೀರ್ ಇಡ್ತಿ ನೋಡು. ಅವ್ ಬ್ಯಾಡ, ಅವ್ ಸುಮ್ನೆ ನೀನ ಇರ್ ಮನೆಗಿರು, ನಾನ ಹೋಗ್ತೀನಿ. ಅಯ್ಯೋ ಅಪ್ಪಯ್ಯ, ನಾನ್ ಹೇಳೋದ್ ಕೇಳಿ, ನೀವೇ ಇರಿ ಮನೇಲಿ, ನಾನೇ ಹೋಗ್ತೀನಿ. ಶಿವು, ನಾನ್ ಹೇಳೋದ್ ಕೇಳ್ತೇ ಇಲ್ಲಪ್ಪ ನೀನು. ಆ, ಯಾವಾಗ್ಲೂ ನಾನೇ ತಾನೇ ಹೋಗೋದು. ಮೊನ್ನೆ ತಾನೇ ನನ್ಗೆ ಆರಾಮಿಲ್ಲಾರ ಒಂದ್ಸರಿ ಹೋಗಿದೀಯ, ಅಷ್ಟೇ ಸಾಕ್ ನೀನು. ನನ್ಗೆ ಯಾವಾಗಾದ್ರೂ ಹುಷಾರಿರಲ್ಲ ಅವಾಗ ಬೇಕಾದ್ರೆ ಹೋಗುವಂತೆ. ಈಗ ಬ್ಯಾಡ, ಊಟ ಮಾಡಿ ನಿದ್ದೆ ಬಂದಿದೆ ಅಂತಿ, ನಿನ್ ಬೆಡ್ರೂಮ್ ಅಲ್ಲಿ ನೀನ್ ಮಲ್ಗು. ಆ, ನಾನು ಊಟ ಮಾಡಿ ನಾನು ಹೋಗ್ತೀನಿ. ಅಯ್ಯೋ ಅಪ್ಪಯ್ಯ, ನಾನು ಹೇಳೋದ್ ನಿನ್ಗೆ ಅರ್ಥನೇ ಆಗ್ತಿಲ್ವಲ್ಲ ಅಪ್ಪಯ್ಯ.
ಅಯ್ಯೋ, ಅರ್ಥ ಆಗಕ್ಕೆ ಏನೈತ್ ತಗೊಳ. ಹ್ಮ್, ಬಾ ಕೂಡ್ ಬಾ, ಹಶ್ವಾಗೈತಂತಿ. ಆ ಚಾರು ಕೂಗ್ತೀನಿ, ಅಡಿಗೆ ಏನ್ ಮಾಡಿದಾಳ ಬಂದು ಬಡಿಸ್ತಾಳ, ಊಟ ಮಾಡಿ ಮಲ್ಗು ಬಾ. ಹ್ಮ್, ಎಷ್ಟ್ ಹೇಳಿದ್ರು ಅಪ್ಪಯ್ಯ ನನ್ ಮಾತ್ ಕೇಳವಲ್ಲ. ಹ್ಮ್, ಎಲ್ಲಾ ಶಿವನ್ ಮೇಲೆ ದೇವ್ರ ಮೇಲೆ ಭಾರ ಹಾಕಿ ನಾನೇ ಎದ್ದ್ ಬಿಡ್ತೀನಿ ಬಿಡು. ಹ್ಮ್, ಸರಿ ಕೂಡ್ ಬಾ. ಆ, ಚಾರು ಚಾರು, ಹ್ಮ್, ಅಡ್ಗೆ ಏನ್ ಮಾಡಿದೀಯ ತಾರವ? ಆ, ಹಶುವಾಗಿದೆ, ಉಂಡು ನಾವ್ ಹೊಲಕ್ ಹೋಗ್ಬೇಕು.
ಹಾ ಅಜ್ಜ, ಅಲ್ಲೇ ಕುಂತಿರಿ, ತರ್ತೀನಿ.
ಹ್ಮ್, ಹಂಗ ಬರುವಾಗ ಶಿವನೇ ಅದಾನವ, ಎರಡ್ ಪ್ಲೇಟಲ್ಲಿ ತಂದ್ಬಿಡು.
ಹಾ ಸರಿ ಅಜ್ಜಯ್ಯ.
ಹ್ಮ್, ಸರಿ ಬಾ ಶಿವು, ಕೂಡು ಬಾ. ಆ ಚಾರುಗ್ ಹೇಳಿನಿ, ಇಟ್ಕೊಂಡ್ ಬರ್ತಾ ಬಾ, ಊಟ ಮಾಡೋಣ. ಹ್ಮ್, ಸರಿ ಅಪ್ಪಯ್ಯ.
ಹಾ ತಗೊಳ್ಳಿ ಶಿವು. ಅಜಯ, ನೀವು ತಗೊಳ್ಳಿ.
ಹಾ ಸರಿ ಕೊಡವ. ಹೌದು ಚಾರು, ಹ್ಮ್ ನಿಮ್ಮ ಅಜ್ಜಿ ಅಂದ್ರ ನನ್ನ ಹೆಂಡ್ತಿ ಎಲ್ಲಿ ಕಾಣವಳ್ಳು?
ಅಯ್ಯೋ ಅದು ಅಜ್ಜ, ಅಮ್ಮ ಆಕಿ ಫ್ರೆಂಡ್ ಯಾರೋ ಸರೋಜಕ್ಕ ಅದಾಳಂತಲ್ಲ, ಅಲ್ಲಿ ಅವ್ರ ಮನೆಯಲ್ಲಿ ಮಲ್ಗಾಕ್ ಹೋಗ್ತೀನಿ ಅಂತಂದು ಊಟ ಮಾಡಿ ಅಲ್ಲೇ ಹೋದ್ರಿ ಅವರು.
ಹೌದೇನವ, ಹಂಗಾರ ಅಲ್ಲೇ ಹೋಗ್ಯಾಳೇನ? ಹ್ಮ್ ಸರಿ ಕಣವ, ನಾನು ಊಟ ಮಾಡಿ ಹೊಲಕ್ಕ ನೀರ್ ಹೋತೀನವ. ಹ್ಮ್ ನಿಮ್ಮ ಅಜ್ಜಿ ಹೇಳೋಗಳಿಲ್ಲ, ಹ್ಮ್ ಪುಟ್ಟಿನ ಕರ್ಕೊಂಡು ಇದೇ ರೂಮಲ್ಲಿ ಮಲ್ಬಿಡವ, ಭಯ ಏನ್ ಪಡ್ಬೇಡ. ಒಳಗ ಬೆಡ್ರೂಮ್ ಅಲ್ಲಿ ಶಿವ್ ಮಲ್ಗಿರ್ತಾನ, ಭಯ ಏನ್ ಪಡ್ಕೋಬೇಡ್ರವ.
ಹಾ ಸರಿ ಅಜ್ಜಯ್ಯ, ಹ್ಞೂ ಪುಟ್ಟಿನ ಕರ್ಕೊಂಡು ಮಲಗ್ತೀನಿ ತಗೊಳ್ಳಿ.
ಹ್ಞೂನವ, ಇದೇ ರೂಮಲ್ಲಿ ಮಲಗ್ಬಿಡಿ, ಆ ಬೆಡ್ರೂಮ್ನಾಗ ಶಿವ್ ಇರ್ತಾನ. ಹ್ಮ್ ಒಮ್ಮೆಕ ನಿಮ್ಮ ಅಜ್ಜಿನೂ ಬೆಳಗ್ಗೆನ ಬರ್ತಾಳ, ನಾನೂನು ಬೆಳಗ್ಗೆ ಬರ್ತೀನಿ. ಹ್ಮ್ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಅಡ್ಗೆ ಮಾಡ್ಬಿಡವ.
ಹ್ಞೂ ಸರಿ ಅಜ್ಜಯ್ಯ, ಹಾಗೆ ಮಾಡ್ತೀನಿ ತಗೊಳ್ಳಿ. ಇದೇ ಒಳ್ಳೆ ಸಮಯ. ಅಜ್ಜಿನೂ ತನ್ನ ಫ್ರೆಂಡ್ ಮನೆಗೆ ಹೋಗ್ಯಾಳ. ಹ್ಮ್, ಹೆಂಗನು ಅಜ್ಜನು ಇವತ್ತು ಹೊರಕ್ಕೆ ಹೋಗ್ತೀನಿ ಅಂತಿದ್ದಾನ. ಒಮ್ಮೆಗೆ ಇಬ್ರು ಬೆಳಗ್ಗೆ ಬರ್ತಾರಂತ. ಅಷ್ಟರೊಳಗೆ ಹ್ಮ್, ಶಿವನ ಹೆಂಗಾದ್ರೂ ನನ್ನ ಕಡೆ ಮಾಡ್ಕೋಬೇಕು. ಹ್ಮ್ ಅಜ್ಜಯ್ಯ, ಊಟ ಮಾಡಿ ಅಡಿಗೆ ಹೆಂಗಾಗೈತಿ ಹೇಳಿ. ಅಜ್ಜಿನ ಕೇಳಿದೆ, ಅಜ್ಜಿನೂ ಚೆನ್ನಾಗಾಗಿತ್ತವ ಅಂದ್ರು. ನೀವೂ ಊಟ ಮಾಡಿ ಹೆಂಗಾಗೈತಿ ಹೇಳಿ ಅಜ್ಜ.
ಹಾ ಸರಿ ಕಣವ. ಹ್ಞೂನವ್ವ, ಚೆನ್ನಾಗಾಗೈತಿ. ನನ್ ಸೊಸಿ ಗೌರಿ ಮಾಡ್ದಂಗ ಮಾಡಿ ನೋಡವ್ವ. ಹ್ಮ್ ಚೆನ್ನಾಗಾಗೈತವ್ವ.
ಹೌದಾ ರೀ? ಹ್ಞೂ thanks ರೀ. ಹ್ಞೂ ಸರಿ, ಊಟ ಮಾಡಿ. ಹ್ಮ್, ಶಿವು, ನಿಮಗೂ ಇಷ್ಟ ಆಯ್ತಾ ಅಡಿಗೆ?
ಹ್ಮ್ ಹ್ಮ್ ಚೆನ್ನಾಗಾಗೈತಿ.
ಅಯ್ಯೋ, ಇನ್ನೂ ಒಂದು ತುತ್ತನ್ನು ಇಟ್ಕೊಂಡಿಲ್ಲ. ಹ್ಞೂ ಚೆನ್ನಾಗಾಗೈತಿ ಅಂತೀರಲ್ರಿ. ಹ್ಞೂ ಒಂದು ತುತ್ತು ತಿಂದು ಹೇಳಿ.
ಆಯ್ತು.
ಹಾ, ಹ್ಮ್, ಚೆನ್ನಾಗಾಗಿದೆ.
ಹಾ, ಸರಿ ಶಿವು. ಹಾ, ಸರಿ ಅಜಯ. ಒಂದು ಒಳಗಡೆ ಅಡಿಗೆ ಮಾಡಿ ಎಲ್ಲಾನು ಕಾಗಿಟ್ಟು ಎಲ್ಲಾನು ಅರಿಬಿಟ್ಟಿದ್ದೀನಿ. ಅವನ್ನೆಲ್ಲ ತುಂಬಿ ಆ, ಕಸ ಬಳ್ತೀನಿ ಅಜ್ಜ. ನೀವು ಊಟ ಮಾಡಿ. ಹ್ಮ್, ಬೇಕಾ ಏನಾದ್ರು ಬೇಕಾದ್ರ ಕರೀರಿ, ಬರ್ತೀನಿ.
ಹ್ಮ್, ಸರಿ ಕಣವ, ನನ್ಗೇನು ಬೇಡ. ಆ, ಅಲ್ಲೇ ಒಂದ್ ಮೂರು ರೊಟ್ಟಿ ಹಾಕಿ ಬಂದ್ಬಿಟ್ಟು ಇಷ್ಟ ಸಾಕು. ಆ, ನೀನ್ ಕೆಲ್ಸ ಮಾಡ್ಕೊ ಹೋಗವ, ನಾನು ಊಟ ಮಾಡಿ ಹ್ಮ್, ಹೊಲಕ್ ಹೋಗ್ತೀನಿ ಹಂಗಾರ. ಹ್ಮ್ ಪಿಟ್ಟನ್ ಕರ್ಕೊಂಡ್ ಮಲ್ಕೋ ಇಲ್ಲೇ.
ಹಾ, ಸರಿ ರೀ ಅಜ್ಜ.
ಹ್ಮ್ ಸರಿ ಪಶು, ನಾನು ಊಟ ಮಾಡಿ ಹೊಲಕ್ ಹೋಗ್ತೀನಿ. ನಿಮ್ಮ ಅಮ್ಮನೂ ಇರೋದಿಲ್ಲ. ಹ್ಮ್, ಮನೆ ಕಡೆ ಸ್ವಲ್ಪ ಹುಷಾರಪ್ಪ. ರಾತ್ರಿ ಅವಾಗ ಅವಾಗ ಎದ್ದು ಬಂದು ಹೊರಗೆ ನೋಡ್ಕೊಂಡು ಹೋಗು. ಹ್ಮ್, ಹೊರಗ ಇಬ್ರ ಮಲಗಿರ್ತಾರ ಅವ್ರು. ಹ್ಮ್, ಹುಷಾರಾಗಿ ಆ, ಇರ್ರಿ. ಹ್ಮ್ ಸರಿ ಅಪ್ಪಯ್ಯ. ಹ್ಮ್, ಅಪ್ಪ ಅಮ್ಮನು ಮನೇಲಿ ಇರಲ್ಲ ಅಂತಂದು ಆ, ಗೊತ್ತಾಯ್ತು ಆಕಿಗೂ. ಹ್ಮ್, ಏನ್ ಪ್ಲಾನ್ ಮಾಡ್ತಾಳೋ ಏನೋ. ಹ್ಮ್ ಆಕಿ ಏನಾದ್ರು ಮಾಡ್ಲು. ಆ, ನನ್ನದು ಗಟ್ಟಿ ಧೈರ್ಯ ಮಾಡಿ ಆಕಿ ಎಷ್ಟ್ ಹೇಳಿದ್ರು ಆಕಿಗೆ ಏನು ಹೇಳ್ದೇನೆ ಆ, ಗಪ್ನ ಸುಮ್ನೆ ಮಲಗ್ಬಿಡ್ತೀನಿ. ಹ್ಮ್, ಸರಿ ಫ್ರೆಂಡ್ಸ್, ನಾನು ಹೊಲಕ್ಕೆ ಹೋಗ್ಬೇಕು. ಅಲ್ಲೇ ತುಂಬಾ ಹೊತ್ತಾಗ್ಬಿಟ್ಟಿದೆ. ಊಟ ಮಾಡಿ ಹೊಲಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಈಗ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಒಂದ್ ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆಗುತ್ತಿಲ್ಲ, ಯಾವುದೇ ತರಹದ ವಿಡಿಯೋ ಬೇಕಾದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ದಿನಾಲು ಒಂದಾಲು ಎರಡಾಲು ವಿಡಿಯೋ ಮಾಡೇ ಮಾಡಿ ಹಾಕ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಆ, ಸಿಗ್ತೀವಿ. ಆ, ಅಲ್ಲಿವರೆಗೂ ಹ್ಮ್, ಧನ್ಯವಾದಗಳು.